ಚಾತುರ್ಯ ಬಲ್ಲವನಿಗೆ ಚಾಚೂ ಚಿಂತಿಲ್ಲ. ಈ ಕನ್ನಡ ಗಾದೆ ಮಾತಿನ ಸಂಪೂರ್ಣ ವಿಸ್ತರಣೆ ಇಲ್ಲಿದೆ. ಗಾದೆ ಮಾತಿನ ಅರ್ಥ. ಈ ಗಾದೆ ಮಾತಿನ ಸರಳ ಅರ್ಥವೇನೆಂದರೆ, ಯಾರು ಜಾಣತನದಿಂದ ಮತ್ತು ಬುದ್ಧಿವಂತಿಕೆಯಿಂದ ಕೆಲಸ ಮಾಡುತ್ತಾರೋ ಅವರಿಗೆ ಯಾವುದೇ ಕಷ್ಟ ಅಥವಾ ಚಿಂತೆ ಇರುವುದಿಲ್ಲ. ಇಲ್ಲಿ ಚಾತುರ್ಯ ಎಂದರೆ ಜಾಣತನ, ಯುಕ್ತಿ ಅಥವಾ ಬುದ್ಧಿವಂತಿಕೆ. ಚಾಚೂ ಚಿಂತಿಲ್ಲ ಎಂದರೆ ಯಾವುದೇ ಸಣ್ಣ ಕಷ್ಟವಾಗಲಿ ದೊಡ್ಡ ಚಿಂತೆಯಾಗಲಿ ಇರುವುದಿಲ್ಲ. ಗಾದೆಯ ವಿವರಣೆ. ಈ ಗಾದೆ ಮಾತು ಮನುಷ್ಯನ ಜೀವನದ ಒಂದು ದೊಡ್ಡ ಸತ್ಯವನ್ನು ತಿಳಿಸುತ್ತದೆ. ಯಾವುದೇ ಒಂದು ಕೆಲಸವನ್ನು ಆರಂಭಿಸುವ ಮೊದಲು ಅಥವಾ ಯಾವುದೇ ಸಮಸ್ಯೆಯನ್ನು ಎದುರಿಸುವ ಮೊದಲು ನಾವು ಯೋಚಿಸಿ ಅದಕ್ಕೆ ತಂತ್ರಗಳನ್ನು ರೂಪಿಸಿಕೊಂಡು ಮುಂದುವರಿದರೆ ಅದರಲ್ಲಿ ಯಶಸ್ಸು ಖಂಡಿತ. ಉದಾಹರಣೆಗೆ, ಒಬ್ಬ ವಿದ್ಯಾರ್ಥಿ ಪರೀಕ್ಷೆಗೆ ಮೊದಲೇ ಬುದ್ಧಿವಂತಿಕೆಯಿಂದ ಸರಿಯಾದ ಯೋಜನೆ ಹಾಕಿ ಓದಿದರೆ ಪರೀಕ್ಷೆಯ ಸಮಯದಲ್ಲಿ ಚಿಂತೆಗೆ ಒಳಗಾಗುವುದಿಲ್ಲ. ಒಬ್ಬ ವ್ಯಾಪಾರಿ ತನ್ನ ವ್ಯವಹಾರವನ್ನು ಚತುರತೆಯಿಂದ ನಡೆಸಿದರೆ ಲಾಭನಷ್ಟದ ಬಗ್ಗೆ ಹೆಚ್ಚು ಚಿಂತಿಸಬೇಕಾಗಿಲ್ಲ. ಒಬ್ಬ ರೈತ ಕಾಲಕ್ಕೆ ತಕ್ಕಂತೆ ಮಣ್ಣಿನ ಗುಣಕ್ಕೆ ಅನುಗುಣವಾಗಿ ಯಾವ ಬೆಳೆ ಹಾಕಬೇಕು ಎಂದು ಯೋಚಿಸಿ ನಿರ್ಧರಿಸಿದರೆ ಉತ್ತಮ ಫಸಲು ಪಡೆಯುತ್ತಾನೆ. ಜೀವನದಲ್ಲಿ ಬರುವ ಸವಾಲುಗಳನ್ನು ಸರಿಯಾದ ಯೋಚನೆ, ತಾರ್ಕಿಕ ಜ್ಞಾನ ಮತ್ತು ಜಾಣತನದಿಂದ ನಿಭಾಯಿಸಿದರೆ ಯಾವುದೇ ತೊಂದರೆಗಳು ನಮಗೆ ದೊಡ್ಡದಾಗಿ ಕಾಣುವುದಿಲ್ಲ. ಈ ಗಾದೆ ನಮಗೆ ಯೋಚಿಸಿ ಕೆಲಸ ಮಾಡಿ, ಚಿಂತೆ ದೂರವಿರಿ ಎಂಬ ಸಂದೇಶವನ್ನು ನೀಡುತ್ತದೆ. ಇದರಿಂದ ನಾವು ಕಲಿಯಬೇಕಾದದ್ದು ಏನೆಂದರೆ, ಕಷ್ಟ ಬಂದಾಗ ಹೆದರುವುದಕ್ಕಿಂತ ಅದನ್ನು ಹೇಗೆ ಪರಿಹರಿಸಬೇಕು ಎಂದು ಚಾತುರ್ಯದಿಂದ ಯೋಚಿಸಬೇಕು. ಆಗ ಎಲ್ಲಾ ಕೆಲಸಗಳು ಸುಲಭವಾಗಿ ಯಶಸ್ವಿಯಾಗುತ್ತವೆ.